ನೀವೊಂದು ಬಗ್ಗಿ ಆ್ಯಂಬುಲೆನ್ಸನ್ನು ಕೊಟ್ಟರೆ ನಮ್ಮ ರೋಗಿಗಳಿಗೆ ಒಂದು ಬ್ಲಾಕಿನಿಂದ ಇನ್ನೊಂದು ಬ್ಲಾಕಿಗೆ ಕೊಂಡೋಗಲಿಕ್ಕೆ ಮತ್ತು ಬೇರೆ ಬೇರೆ ಸಂದರ್ಭಗಳು ಬಂದಾಗ ಅವರಿಗೆ ಸಹಾಯ ಆಗ್ತದೆ ಅಂತ ಕೇಳಿದರು. ನಾವು ಏರ್ಪೋರ್ಟ್ಗಳಲ್ಲಿ ಮತ್ತು ಬೇರೆ ಬೇರೆ ದೊಡ್ಡ ಉದ್ದಿಮೆಗಳಲ್ಲಿ ಇದನ್ನು ನೋಡಿದ್ದೇವೆ. ಆದರೆ ಸರ್ಕಾರಕ್ಕೆ ಕೊಟ್ಟಾಗ ಅದನ್ನು ಸರಿಯಾಗಿ ಉಪಯೋಗ ಮಾಡದೇ ಇದ್ದರೆ ಬಹುಶಃ ಅದು ತೊಂದರೆ ಆಗ್ತದೆ, ನಾಳೆ ಪತ್ರಿಕೆಯಲ್ಲಿ ಬರ್ತದೆ, ಐವನ್ ಅವರು ಕೊಟ್ಟರು ಮರುದಿವಸ ಅದು ಮೂಲೆ ಸಾಗಿತ್ತು ಅಂತ. ಒಂದು ದಿನ ಅದು ಜಪ್ಪುಂಡು ಅಂತ ಶಬ್ದ ನನಗೆ ಬಂದರೆ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ ಮತ್ತು ಸರ್ಕಾರ will not excuse you. ಎಲ್ಲ ಪತ್ರಿಕೆಗಳಲ್ಲಿ ಬರೆದರು ಇದು ಇಂಥ ಒಂದು ವ್ಯವಸ್ಥೆ ಬರ್ತದೆ. ಅದನ್ನೇ ನಾನು ಉಲ್ಲೇಖಿಸಿ ಸದನದಲ್ಲಿಯೂ ಮಾತಾಡಿದೆ.
ಈಗ ನಮ್ಮ ಪೇಷಂಟ್ಸು ಇಲ್ಲಿಂದ ಹಳೆ ಇಲ್ಲಿ ಹೊಸ ಕಟ್ಟಡದಲ್ಲಿ ಆಪರೇಷನ್ ಮಾಡಿ ಹಳೆ ಕಟ್ಟಡಕ್ಕೆ ಪೇಷಂಟ್ ಶಿಫ್ಟ್ ಮಾಡಬೇಕು ಎರಡು ದಿನ ಆದಮೇಲೆ. ಅದು ತುಂಬ ಪೇನ್ಫುಲ್ ಕಂಡೀಷನ್ನು. ಈ ಜನ ಎಲ್ಲ ನಮ್ಮ ಸಿಬ್ಬಂದಿಗಳು ಟ್ರಾಲಿಯಲ್ಲಿ ಹೊರಗಡೆ ಪೇಷಂಟ್ನ ತಳ್ಕೊಂಡು ಹೋಗ್ತಾರೆ, ನಾವು ಕಣ್ಣಾರೆ ನೋಡಿದ್ವಿ. ಆ ವಸ್ತುಗಳನ್ನು ತಂದಾಗ ಸರ್ಕಾರಿ ಆಸ್ತಿ ಅದು, ಅದನ್ನು ಕಾಪಾಡ್ಕೊಳೋದು ನಮ್ಮ ಕೆಲಸ.
ಸರ್ಕಾರಿ Wenlock ಆಸ್ಪತ್ರೆಗೆ ಒಂದು ಬಗ್ಗಿ ಆ್ಯಂಬುಲೆನ್ಸನ್ನು, ಎಲೆಕ್ಟ್ರಿಕ್ ಬಗ್ಗಿ ಆ್ಯಂಬುಲೆನ್ಸನ್ನು ಕೊಡಬೇಕು ಅಂತ ಹೇಳುವ ಬೇಡಿಕೆ ಭಾಳ ಸಮಯದಿಂದ ಇತ್ತು. ಆರೋಗ್ಯ ರಕ್ಷಾ ಸಮಿತಿಯವರು ನನ್ನನ್ನು ಭೇಟಿ ಮಾಡಿ, ನೀವೊಂದು ಬಗ್ಗಿ ಆ್ಯಂಬುಲೆನ್ಸನ್ನು ಕೊಟ್ಟರೆ ನಮ್ಮ ರೋಗಿಗಳಿಗೆ ಒಂದು ಬ್ಲಾಕಿನಿಂದ ಇನ್ನೊಂದು ಬ್ಲಾಕಿಗೆ ಕೊಂಡೋಗಲಿಕ್ಕೆ ಮತ್ತು ಬೇರೆ ಬೇರೆ ಸಂದರ್ಭಗಳು ಬಂದಾಗ ಅವರಿಗೆ ಸಹಾಯ ಆಗ್ತದೆ ಅಂತ ಕೇಳಿದರು. ನಾನು ಇದು ಕೊಟ್ಟರೆ ಸರಿಯಾಗಿ ಉಪಯೋಗ ಆಗ್ಬೋದೋ ಇಲ್ವೋ ಅಂತ ಹೇಳುವುದನ್ನು ಭಾಳ ಆಲೋಚನೆ ಮಾಡಿದೆ. ಆದರೆ ಡಿ ಎಮ್ ಅವರು ಮತ್ತು ಡಿ ಎಚ್ ಒ ಇಬ್ಬರೂ ಹೇಳಿದರು, ಇದು ಮಾಡಿದರೆ ಸ ಭಾಳಷ್ಟು ರೋಗಿಗಳಿಗೆ ಸಹಾಯ ಆಗ್ತದೆ. ಇವತ್ತು ನಾವು ಆ್ಯಂಬುಲೆನ್ಸಲ್ಲಿ ಹಾಕಿಕೊಂಡು ಹೋಗಬೇಕು ಅಥವಾ ಓಮಿನಿಯಲ್ಲಿ ಹಾಕಿ ಸಾಗಾಟ ಮಾಡಬೇಕು ಅವರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಹಾಗಾಗಿ ಇದು ಬಗ್ಗಿ ಆ್ಯಂಬುಲೆನ್ಸ್ ಇದ್ದರೆ ಇದು ಭಾಳ ಪ್ರಯೋಜನ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ಇವತ್ತು C T M R I ಇಂಥದ್ದೆಲ್ಲ ಮಾಡೋದಕ್ಕೆ ಸಹಾಯ ಆಗ್ತದೆ ಅಂತ ನಾವು ಏರ್ಪೋರ್ಟ್ಗಳಲ್ಲಿ ಮತ್ತು ಬೇರೆ ಬೇರೆ ದೊಡ್ಡ ಉದ್ದಿಮೆಗಳಲ್ಲಿ ಇದನ್ನು ನೋಡಿದ್ದೇವೆ. ಆದರೆ ಸರ್ಕಾರಕ್ಕೆ ಕೊಟ್ಟಾಗ ಅದನ್ನು ಸರಿಯಾಗಿ ಉಪಯೋಗ ಮಾಡದೇ ಇದ್ದರೆ ಬಹುಶಃ ಅದು ತೊಂದರೆ ಆಗ್ತದೆ, ನಾಳೆ ಪತ್ರಿಕೆಯಲ್ಲಿ ಬರ್ತದೆ, ಐವನ್ ಅವರು ಕೊಟ್ಟರು ಮರುದಿವಸ ಅದು ಮೂಲೆ ಸಾಗಿತ್ತು ಅಂತ. ಯಾವುದೇ ಕಾರಣಕ್ಕೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕೊಟ್ಟಂತಹ ವಸ್ತನ್ನು ಚೆನ್ನಾಗಿ ಉಪಯೋಗ ಮಾಡಬೇಕು. ಇದು ಎಲೆಕ್ಟ್ರಿಕ್ ಚಾರ್ಜ್, ಅದು ಚಾರ್ಜ್ ಮಾಡುವ ಜವಾಬ್ದಾರಿ ಕೊಡಬೇಕು, ಅದನ್ನು ಸರಿಯಾಗಿ ಮೇಂಟೈನ್ ಮಾಡುವುದು ಕೊಡಬೇಕು, ಮತ್ತು ಅದು ಯಾರಿಗೆ ಸಹಾಯ ಆಗಬೇಕು ಅವರಿಗೆಲ್ಲರಿಗೂ ಅದರ ಸಹಾಯ ಸಿಗಬೇಕು. ಇವತ್ತು ಕರ್ನಾಟಕ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಸರಕಾರಿ ಆಸ್ಪತ್ರೆಗಳಿಗೆ ಬಗ್ಗಿ ಆ್ಯಂಬುಲೆನ್ಸಿನ ವ್ಯವಸ್ಥೆ ಜಾರಿಗೆ ಬಂದಿದೆ. ನಾನು ನಿನ್ನೆ ನಮ್ಮ ಉಸ್ತುವಾರಿ ಮಂತ್ರಿಗಳು, ಆರೋಗ್ಯ ಮಂತ್ರಿಗಳು ನನ್ನ ಸದನದಲ್ಲಿ ಸಿಕ್ಕಿದಾಗ ವಿಧಾನ ಪರಿಷತ್ನಲ್ಲಿ ನಾನು ಅವರಿಗೆ ಹೇಳಿದ್ದೇನೆ. ಅವರು ಕೂಡ ಭಾಳ ಸಂತೋಷ ವ್ಯಕ್ತಪಡಿಸಿದರು ಮತ್ತು ನೀವು ಕಳಿಸಿದಂಥ ಇದೇನಿದೆ ಅದನ್ನು ಕೂಡ ಅವರಿಗೆ ತೋರಿಸಿದೆ. ಅವರಿಗೆ ಖುಷಿಯಾಗಿದೆ, ಇದು ಬೇರೆ ಕಡೆ ಕೂಡ ಮಾಡೋಣ, ಮುಂದೆ ನಾನು ಬಂದಾಗ ಅದು ಚರ್ಚೆ ಮಾಡ್ತೇನೆ ಅಧಿಕಾರಿಗಳ ಜೊತೆ ಅಂತ ಹೇಳಿದ್ದಾರೆ. ಇಲ್ಲಿ ಮಾಡಿದಂಥವ್ರು ನಾವು ಎಲ್ಲದರಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲೆ ಮಾಡೆಲ್ ಮತ್ತು ಒಂದು ಹೆಜ್ಜೆ ಮುಂದೆ. ಹಾಗಾಗಿ ಮುಂದೆ ಇದ್ದಂಥ ಹೆಜ್ಜೆಯಲ್ಲಿ ನನಗೆ ಯಾರ ಹೋಗುವಾಗ ಕಿವಿ ಮಾತು ಹೇಳಿದರು, ನಮ್ಮಲ್ಲಿ ಹಾಳಾದ ಕೂಡಲೇ ಸೈಡಲ್ಲಿ ಇಡ್ತಾರೆ ಸರ್ ಅಂತ. ಅದು ಯಾರು ಅದಕ್ಕೆ ವಾರಂಟಿ ಇದೆ, ಆ ಕಂಪನಿ ಒಳ್ಳೆ ಕಂಪನಿ ತಂದಿದ್ದೇವೆ, ನಾವು ಯಾವುದು ಇನ್ವಾಲ್ವ್ ಆಗಿಲ್ಲ, ಎಲ್ಲ ಮಾಡಿದ್ದು ಸರ್ಕಾರಿ ಅಧಿಕಾರಿಗಳೇ, ಜಿಲ್ಲಾಧಿಕಾರಿಗಳ ಮುಖಾಂತರ ಟೆಂಡರ್ ಕರೆದು ಆ ಮೂಲಕ ಅವರ ಎಲ್ಲ ವಾರಂಟಿ ಇದ್ದು ಕೊಟ್ಟಿದ್ದಾರೆ. ಅವು ನಾವು ಕೆಲವು ಹೇಳಲಿಕ್ಕೆ ಉಂಟು, Wenlock ಆಸ್ಪತ್ರೆ ಬಂದು ಅವು ಗಡಬಡೆ, ಎರಡು ದಿನ ಬಲಿಪುಂಡು, ಮೂರನೇ ದಿನ ಜಪ್ಪುಂಡು ಅಂತ. ಇದು ಜಪ್ಪುಂಡು ಪ್ರಶ್ನೆ ಇಲ್ಲ, ಇದು ಬಲಿಪೊಡೆ. ಇದು ನಾವು ಓಡ್ತಾ ಇದ್ದೇವೆ, ಅದು ಓಡಬೇಕು. ಒಂದು ದಿನ ಅದು ಜಪ್ಪುಂಡು ಅಂತ ಶಬ್ದ ನನಗೆ ಬಂದರೆ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ ಮತ್ತು ಸರ್ಕಾರ will not excuse you. ನಿಮ್ಮ ಜವಾಬ್ದಾರಿಯಿಂದ ವಿಚಲಿತರಾಗಲಿಕ್ಕೆ ನಾವು ಬಿಡೋದಿಲ್ಲ. ಅದು ವಾಚ್ಮ್ಯಾನ್ಗಳಿಗೂ ನೀವು ಅದರ ಬಗ್ಗೆ ಟ್ರೈನಿಂಗ್ ಕೊಡಬೇಕು, ಹೇಗೆ ಕೊಂಡೋಗಬೇಕು, ಎಲ್ಲಿ ಕೊಂಡೋಗ್ಬೇಕು, ಏನಾಗಬೇಕು. ಈ ಆಸ್ಪತ್ರೆ ಇವತ್ತು ರೀಜಿನಲ್, ಕರ್ನಾಟಕ ರಾಜ್ಯದ ರೀಜಿನಲ್ ಆಸ್ಪತ್ರೆಯಾಗಿ ಇದು ಮಾರ್ಪಾಡಾಗ್ತದೆ. ರೀಜನಲ್ ಆಸ್ಪತ್ರೆಯಾಗಿ ಮಾರ್ಪಾಡಾದರೆ ಹತ್ತು ಹದಿನೈದು ತಾಲೂಕುಗಳ ಜಿಲ್ಲೆಗಳಿಗೆ ಈ ಆಸ್ಪತ್ರೆ ಒಂದು ಸೆಂಟರ್ ಆಗಿ ಮಾಡ್ತಾರೆ, ರೀಜಿನಲ್ ಸೆಂಟರ್ ಅಂತ ಮಾಡಬೇಕು ಅಂತ ಘೋಷಣೆ ಆಗಿದೆ. ವಿಧಾನ ಪರಿಷತ್ನಲ್ಲಿ ಸರ್ಕಾರದವರು ಆದೇಶ ಮಾಡಿದ್ದಾರೆ ಮತ್ತು ಅದು ಇನ್ಶೂರೆನ್ಸ್ ಕಮಿಟಿಗೆ ಹೋಗಿದೆ. ಈಗ ಅದು ಮತ್ತೆ ಆಗಿ ಬರ್ತದೆ. ಆಗ ಬಂದಾಗ ಕೆ ಎಸ್ ದರ್ಜೆಯ ಆಫೀಸರ್ಗಳು ಇಲ್ಲಿ ಬರ್ತಾರೆ. ಇದರ ವ್ಯವಹಾರವನ್ನು ನೋಡಿಕೊಳ್ಳಲು ವರ್ಷಕ್ಕೆ ಮೂವತ್ತು ಇಪ್ಪತ್ತರಿಂದ ಮೂವತ್ತು ಕೋಟಿ ರೂಪಾಯಿ ವ್ಯವಹಾರ ನಡೀತಾ ಇದೆ. ಹಾಗೆ ಒಬ್ಬ ಕೆ ಎಸ್ ಅಧಿಕಾರಿ ಬರ್ತಾರೆ, ಫೈನಾನ್ಸ್ ಆಫೀಸರ್ ಬರ್ತಾರೆ ಮತ್ತು ಈಗ ಇರುವಂಥ ಸ್ಟಾಫಿನ ಡಬಲ್ ಸ್ಟಾಫ್ಗಳು ಇಲ್ಲಿ ಸಿಗ್ತದೆ. ಹಾಗಾಗಿ ನಾವು ರೀಜನಲ್ ಸೆಂಟರ್ ಆಗಿ ಮಾಡಿ ಅಂತ ಹೇಳಿದ್ದೇವೆ. ನಿಮಗೆ ಈ ಒಂದು ಬಗ್ಗೆ ಇವತ್ತು ಒಂದು ಬಂದಿದೆ, ಇನ್ನು ಇಂಥದ್ದು ಹತ್ತು ಬರಬೇಕು. ಆದರೆ ಒಂದು ಬಂದದ್ದು ಪರ್ಫಾರ್ಮೆನ್ಸ್ ಗೊತ್ತಾಗಬೇಕು, ಓಡ್ತಾನ ಇಲ್ಲ ಅಂತ ಗೊತ್ತಾಗಬೇಕು. ಒಂದು ಓಡಿಸಿದರೆ ಹತ್ತು ಓಡಿಕೊಂಡು ಬರ್ತಾರೆ. ನಮ್ಮ ಕ್ರಮಗಳು ಹಾಗೇನೆ. ಒರಿ ಒಂಜಿ ಅಂಗಡಿ ಬಂಡ ಬೊಕ್ಕೈತೆ ಪಿರಡ್ದೆ ಪತ್ತು ಅಂಗಡಿ ಬೇರೆ ಆಪುಂಡು ಅಂತ ಗೊತ್ತಾವಡು, ಬೇರೆ ಆಗುದಿಲ್ಲ ಅಂತ ಗೊತ್ತಾದರೆ ಅಂಗಡಿ ಹಾಕ್ಲಿಕ್ಕೆ ಬಂದವನು ಒಂದು ಲಾಸ್ದ ಬೇರೆ ಒಂದು ಬುಡ್ಚಿಂತ ಹಿಂದೆ ಹೋಗ್ತಾನೆ. ವ್ಯಾಪಾರ ಆಗ್ತದೆ, ಇದರಿಂದ ಸಹಾಯ ಆಗ್ತದೆ. ಪತ್ರಿಕೆಯಲ್ಲಿ ಎಷ್ಟು ಬರೆದ್ರು ಎಲ್ಲ, ನಾನು ಪತ್ರಿಕೆಯವರಿಗೆ ಧನ್ಯವಾದ ಹೇಳಬೇಕು, ಟಿ ವಿ ಮೀಡಿಯಾದವರಿಗೆ, ಎಲ್ಲ ಪತ್ರಿಕೆಗಳಲ್ಲಿ ಬರೆದರು ಇದು ಇಂಥ ಒಂದು ವ್ಯವಸ್ಥೆ ಬರ್ತದೆ. ಅದನ್ನೇ ನಾನು ಉಲ್ಲೇಖಿಸಿ ಸದನದಲ್ಲಿಯೂ ಮಾತಾಡಿದೆ. ಅಂದರೆ ಒಳ್ಳೆಯ ಕೆಲಸಕ್ಕೆ ಪತ್ರಿಕೆಯವರು ಮುಂದೆ ಬಂದು ಸಹಾಯ ಮಾಡ್ತಾರೆ ಅಂತ ಹೇಳೋದು ಒಂದು ಉದಾಹರಣೆ ನಾನು ಹೇಳಿದ್ದೇನೆ. ನೀವು ಏನಾದರೂ ಓಡಿಸದಿದ್ದರೆ ಅದನ್ನು ಬರೀತಾರೆ, ಆವಾಗ ನಮ್ಮ ಚಾಪ್ಟರ್ ಕ್ಲೋಸ್ ಆಗ್ತದೆ. ಹಾಗಾಗಿ ಎರಡಕ್ಕೂ ಆಸ್ಪದ ಕೊಡಬೇಡಿ. ಅವರು ಒಳ್ಳೆಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ, ಇದನ್ನು ಸರಿಯಾಗಿ ಮೇಂಟೈನ್ ಮಾಡಿ. ಇವತ್ತಿಂದಲೇ ಚಾಲು ಆಗಬೇಕು. ಇನ್ನು ಯಾವ ಎಲ್ಲೇ ತೂಕ ಅಂತ ಇಲ್ಲ ನಮ್ಮದು, ಯಾವಾಗಲೂ ಇವತ್ತಿದ್ದು ಇವತ್ತೇ, ನಾಳೆ ನಾನು ಇರ್ತೇನೆ ಇಲ್ಲ ಗೊತ್ತಿಲ್ಲ, ನೀವು ಇರ್ತೇನೆ ಇಲ್ಲ ಗೊತ್ತಿಲ್ಲ. ಇವತ್ತಿಗೆ ಬಂದವರು ಇವತ್ತೇ ಸಹಾಯ ಆಗಬೇಕು, ನಾಳೆ ಅಂತ ಹೇಳುವ ಪ್ರಶ್ನೆ ಇರಲೇಬಾರ್ದು.
ವಿಧಾನ ಪರಿಷತ್ ಸದಸ್ಯರು ಮಾನ್ಯ ಐವನ್ ಡಿಸೋಜ ಸರ್ ಅವರಿಂದ, ಅವರ ಎಮ್ ಎಲ್ ಸಿ ಲ್ಯಾಡಿಂದ ನಮಗೆ ಒಂದು ಆರು ಆರು ಚಿಲ್ಲರೆ ಲಕ್ಷದ ಒಂದು ಆ್ಯಂಬುಲೆನ್ಸ್ ಬಗ್ಗಿ ಕೊಟ್ಟಿದ್ದಾರೆ. ನಾವು ಒಂದ್ಸಲಿ ಕೇಳ್ಕೊಂಡಾಗ ಮತ್ತು ನಮ್ಮ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರೆಲ್ಲ ಕೇಳ್ಕೊಂಡಾಗ, ಈಗ ನಮ್ಮ ಪೇಷಂಟ್ಸು ಇಲ್ಲಿಂದ ಹಳೆ ಇಲ್ಲಿ ಹೊಸ ಕಟ್ಟಡದಲ್ಲಿ ಆಪ್ರೇಷನ್ ಮಾಡಿ ಹಳೆ ಕಟ್ಟಡಕ್ಕೆ ಪೇಷಂಟ್ ಶಿಫ್ಟ್ ಮಾಡಬೇಕು ಎರಡು ದಿನ ಆದಮೇಲೆ, ಅದು ತುಂಬ ಪೇನ್ಫುಲ್ ಕಂಡೀಷನ್ನು. ಇಲ್ಲಿ ನಾವು ನನ್ನ ಕಣ್ಣಾರೆ ನೋಡಿದ್ದು, ಜನ ಎಲ್ಲ ನಮ್ಮ ಸಿಬ್ಬಂದಿಗಳು ಟ್ರಾಲಿಯಲ್ಲಿ ಹೊರಗಡೆ ಪೇಷಂಟ್ನ ತಳ್ಕೊಂಡು ಹೋಗ್ತಾರೆ, ನಾವು ಕಣ್ಣಾರೆ ನೋಡಿದ್ವಿ. ಅದು ನೋಡಿದಾಗ ನಮಗೆ ನಾವು ಡಾಕ್ಟರ್ ಶರತ್ ಎಲ್ಲ ಚರ್ಚೆ ಮಾಡಿದಾಗ ಈ ಥರ ಬಗ್ಗಿ ಆದರೆ ಚೆನ್ನಾಗಾಗುತ್ತೆ ಅಂತ ಚರ್ಚೆ ಮಾಡಿದಾಗ, ಮತ್ತು ನಾವು ಯಾರನ್ನ ಅಪ್ರೋಚ್ ಮಾಡಬೇಕು ಅಂದಾಗ ಮಾನ್ಯ ಶಾಸಕನ ಅಪ್ರೋಚ್ ಮಾಡಿದಾಗ ಅವರು ಇಮಿಡಿಯೇಟ್ ಅದು ಒಪ್ಕೊಂಡ್ರು. ಇಮಿಡಿಯೇಟ್ ಒಪ್ಕೊಂಡ್ರು. ನಾವೇ ನಮ್ಮ ನಿರ್ಮಿತಿ ಕೇಂದ್ರದಿಂದ ಅದು ಇದಾಯಿತು, ಟೆಂಡರ್ ಆಯಿತು. ಎರಡು ಅಥವಾ ಮೂರು ಸರಿನೂ ಮೂರನೇ ಸರಿ ಓಕೆ ಆಯ್ತು ಅದು. ಸೊ ಎರಡು ಸರಿ ಬಿಡ್ ಮಾಡಿರಲಿಲ್ಲ, ವಿಳಂಬ ಆಗಿದೆ. ಸ ಶಾಸಕರಿಗೂ ನಮ್ಮ ಬಗ್ಗೆ ಕೋಪನೂ ಇತ್ತು, ಈಗ ಕೋಪ ತೀರಿದೆ ಅನ್ಕೊತೀನಿ. ನಾವು ಸರ್ ಹೇಳ್ದಂಗೆ ಯಾವುದೇ ವಸ್ತು ಆಗಲಿ, ನಮ್ಮ ಎಕ್ವಿಪ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು, ಆ ವಸ್ತುಗಳನ್ನು ತಂದಾಗ ಸರ್ಕಾರಿ ಆಸ್ತಿ ಅದು, ಅದನ್ನು ಕಾಪಾಡ್ಕೊಳೋದು ನಮ್ಮ ಕೆಲಸ, ಅಧಿಕಾರಿಗಳ ಕೆಲಸ. ನಾವು ಪ್ರಾಮಿಸ್ ಮಾಡ್ತೀನಿ ಸರ್, ಯಾವುದೇ ರೀತಿಯಿಂದನೂ ಅದು ಅದೇನು ಸೈಡಿಗೆ ಕೂರ್ತಾ ಇದ್ದಂಗೆ ಅದನ್ನ ಅಚ್ಚುಕಟ್ಟಾಗಿ ಅದನ್ನು ಉಪಯೋಗಿಸ್ತೀವಿ. ತಮ್ಮ ಹೆಸರಲ್ಲಿ ನಾಲ್ಕು ಜನಕ್ಕೆ ಸರ್ವೀಸ್ ಆಗ್ತಾಯಿದೆ ಸರ್. ನಾವು ಮತ್ತು ಆಸ್ಪತ್ರೆ ಕಡೆಯಿಂದ ನಾನು ತಮಗೆ ಧನ್ಯವಾದ ಅರ್ಪಿಸ್ತೀನಿ ಸರ್.